ಹಾಯ್ ಎಲ್ಲರಿಗೂ. ಈಗ ಆದ್ಯ ಅಂತ ಇದ್ದಾಳೆ, ಆಕೆಗೆ ಅ ಅರಸ ಆನೆ ಅಂತ ಬರೀತಾಳೆ. ಆಕೆ ಮೊನ್ನೆ ತಾನೇ ಕಲ್ತಾಳೆ. ನೋಡು ಆಕೆ ಹೆಂಗೆ ಬರೀತಾಳ ಅಂತ. ಬರ್ರಿ. ಹಾಯ್ ಆದ್ಯ, ಬರೀತಿ?
ಆ
ನೋಡು ಬರ್ರಿ ಹೆಂಗೆ ಬರಿತೀನಿ. ಬರೀ ಪಟ ಪಟ ನೋಡುನು. ಈಕಿ ನೋಡ್ರಿ ಬರೋದಿಲ್ಲ, ನಿಂಗೆ ಯಾವ್ದು ಬರ್ತದ ಅದು ಬರೀಲ್ಲ.
ಅದು ಬರುದಿಲ್ಲಕ್ಕ.
ಆಕಿ ಈಗ ಇಷ್ಟು ಬರ್ಯಾಕ ಕಲ್ಯಾತಾಳ ಅಂತಂದ್ರೆ, ಏ ಆದ್ಯ, ನಿಂಗೆ ಕ ಖ ಗ ಎಲ್ಲ ಕಲ್ಸಿದಲ್ಲ ನೆನಪದವು? ಹಳಕ್ಷರದ ತನ ನೆನಪದವು? ಯಾರದವೆಲ್ಲ ನೆನಪದವು? ಗುಡ್, ಬರಿ. ಈಗ ನೋಡ್ರಿ, ಆಕಿಗೆ ನಾನು ಕ ಖ ಗ ಅವೆಲ್ಲ ಕಲ್ಸಿದ್ದೆಲ್ಲ ನೆನಪದವಂತ. ಅದ ಇದ್ರಲ್ಲಿ ಈಗ ಅ ಅರಸ ಆಟ ಅಂತೆಲ್ಲ ಅದನ್ನು ಬರೆಯತ್ತಾಳ. ಇಷ್ಟು ಆಕಿ ಎಷ್ಟು ಕಲ್ತಾಳ ಅಷ್ಟು ಬರೀ ಬರೀತಾಳ ಪಾಪ. ಆಕಿ ಯು ಕೆ ಜಿ ಪಾಸ್ ಪೇಟಿ ಪಾಸ್ ಆಗಿಬಿಟ್ಟು ಎಲ್ ಕೆ ಜಿಲೆಲ್ಲ ಅದೇನಿ. ಎಲ್ ಕೆ ಜಿ ಓದಿಲ್ಲ ಈಗ?
ಇಲ್ಲಕ್ಕ, ಯು ಕೆ ಜಿ.
ಮತ್ತು ಯು ಕೆ ಜಿನೇ ಈಗ. ಎಲ್ ಕೆ ಜಿ ಪಾಸಾಗಿ ಯು ಕೆ ಜಿ. ಹಾಂ, ಆಕಿ ಎಲ್ ಕೆ ಜಿ ಪಾಸಾಗಿ ಯು ಕೆ ಜಿ. ಈಗ ನೋಡ್ರಿ ಯು ಕೆ ಜಿ ಹುಡ್ಗಿ ಹೆಂಗೆ ಬರೆಯತ್ತಾಳೆ ಏನಂತಂದು. ನಿಂಗೆ ಹಿಡಿಲ್ಲ ಅಪ್ಪಿ. ಹ್ಞೂ, ಈಗ ಬರೀ ಪಟ ಪಟ. ಅದೇ ನೀನು ನನ್ನಂತ ಬಳಿ ಹಾಕ್ಕೊಂಡು ದೇ. ಹೌದು, ನನ್ನಂತವ್ನು ಹಾಕ್ಕೊಂಡಾಳ. ಹ್ಞೂ, ಇಬ್ಬರು ಸೇಮ್ ಹಾಕ್ಕೊಂಡೇವಿ. ಆಕಿ ನೋಡುನು ಹೆಂಗೆ ಬರೀತಾಳೆ ಏನಂತಂದು. ಶಾಣೆ ಆಗ್ಬಿಟ್ಟ ಹುಡುಗಿ. ಹ್ಞೂ, ನೋಡ್ರಲ್ಲ ನೀವು ಆಕಿ ಎಷ್ಟು ಚಂದ ಬರೆಯತ್ತಾಳ ಅಂತಂದು. ಹೇಳ್ಕೊಂತ ಬರಿಲ್ಲ ಆದ್ಯಾ.
ಆ ಗ ಆ ಬ.
Yes, good girl. ಆಕಿ ವರ್ಡ್ಸ್ಗಳೇ ಬರೆಯತ್ತಾಳ್ರಿ ಈಗ.
ಉ
ವರ್ಡ್ಸ್ ಹೆಂಗೆ ಬರೀದಿ ಏನಂತಂದು.
ಟ ಊಟ.
Yes, good.
A ಎ ಎರಡು ಸಲ.
ಹ್ಞೂ,
ಟ ಎಟ.
ಹಾಂ, ನಿಂಗೇನು ಬರ್ತೈತೆ ಬರೀ ಅಪ್ಪಿ ಆಯ್ತಾ. ಆಕಿ ನೋಡ್ರಿ ಗ್ರೇಟ್. ಈಗ ವರ್ಡ್ಸ್ ಬರೆದು ಕಲಿಯತ್ತಾಳೆ ಆಕಿ ನಮ್ಮ ಆದ್ಯ.
ಚ
ಈಗ ಯು ಕೆ ಜಿ ಆಕಿ.
ಚ
ಮತ್ತು ಆಕಿಗೆ ಕ ಖ ಗನೆ ಬರ್ತಿರ್ಲಿಲ್ಲ, ಎಲ್ಲ ಪ್ರಾಕ್ಟೀಸ್ ಮಾಡಿಸಿದೆ.
ಟ ಚಟ.
ಅದರಿಂದ ಈಗ ವರ್ಡ್ಸ್ ಬರೆದು ಕಲಿಯತ್ತಾಳ, ವರ್ಡ್ಸ್ ಬರೆಯತ್ತಾಳ. ನಂಗೆ ಖುಷಿ ಆಗತೈತಿ. ಆದ್ಯ ಬರದಿ ನೋಡುನು, ಚೆಕ್ ಮಾಡು ಬರ್ರಿ ಆಕಿ ಹೆಂಗೆ ಬರ್ದಾಳೆ ಏನಂತಂದು. ಸ್ವಲ್ಪ ಪೆನ್ ಕೊಡ್ರಲ್ಲ ಯಾರಾದರೂ, ಯಾವ್ದಾರ ಕೊಡ್ರಿ ನಡೀತೈತಿ. ಈಗ ನೋಡ್ರಲ್ಲ, ಆಟ ಈಡು ಈಗ ಆಗ ಊಟ ಏಟ ಚಟ. Wow, good girl. ಹಿಂಗೆ ಐತ್ಲಾ ಅಂದ್ಯಾ, ಹಿಂಗೆ ವರ್ಡ್ಸ್ ಬರೀದನ್ನ ಎಲ್ಲ ಕಲಿಬೇಕು. ಆತು, ಗುಡ್ ಗರ್ಲ್ ಆದಿ ನೀನು. ಹಾಂ, ಮಗ್ಗಿ ಎಲ್ಲಿ ತನಕ ಬರ್ತಾವ?
ಮೈಕಿ ಮೂರು ತಮ್ಮ.
ಮೂರು ಮಗ್ಗಿ ಹೇಳಿ ನೋಡೋನು.
ಮೂರು ಒಂದು ಮೂರು, ಮೂರು ಎರಡು ಆರು, ಮೂರು ಮೂರು ಒಂಬತ್ತು, ಮೂರು ನಾಲ್ಕು ಹನ್ನೆರಡು, ಮೂರು ಐದು ಹದಿನೈದು, ಮೂರು ಆರು ಹದಿನೆಂಟು, ಮೂರು ಏಳು ಇಪ್ಪತ್ತೊಂದು, ಮೂರು ಎಂಟು ಇಪ್ಪತ್ನಾಲ್ಕು, ಮೂರು ಒಂಬತ್ತು ಇಪ್ಪತ್ತೇಳು, ಮೂರು ಹತ್ತು ಮೂವತ್ತು.
ವೆರಿ ಗುಡ್. ನಾಲ್ಕರದ್ದು
ನಾಲ್ಕರದ್ದು ಇನ್ನ ಕಲಿಸ್.
ಹಾಕೊಡ್ಲಿ? ಓಕೆ. ಓ ಇನ್ನೂ ಒಂದು
ಈಗ ಲೆಕ್ಕ ಕೊಡಕ್ಕ.
ಲೆಕ್ಕ ಮುಗಿಸ ಕೊಡ್ಬೇಕು.
ಹಾಂ, ಎಸ್, ಗುಡ್. ಓಕೆ, ಹಾಕ್ಕೊಡ್ತೀನಿ. ಆಮೇಲೆ ನಿಂಗೆ ಏನೇನು ಬರಲಿಲ್ಲ ನಂಗೆ ಕೇಳಬೇಕಾತ. ಹ್ಞೂ, ಹೇಳ್ಕೊಡ್ತೇನಂತ ನಾನು. ಈಗ ಲೆಕ್ಕ ಹಾಕ್ಕೊಡ್ಲಿ ನಿಂಗೆ? ಹಾಂ, ಇದು ಹಿಡ್ಕೊಲ, ಹಾಕ್ಕೊಡ್ತೀನಿ. ಸಿಂಪಲಾಗಿ ಹಾಕ್ಕೊಡ್ಬೇಕಾಗೀಗ. ಪಾಪಕ್ಕೆ ಇಷ್ಟು ಮಾಡೋದು ಗ್ರೇಟು. ಒಂದು ಕೂಡ್ಸೋದು, ಒಂದು ಕಳೆದು ಹಾಕ್ಕೊಡ್ತೇನೆ ತಪ್ಪಿ. ಇದು ಕೂಡ್ಸೋದು, ಇದು ಕಳೆದು ತಗೋ. ಇಲ್ಲೇ ಮಾಡಿ, ಪಟ ಪಟ ಮಾಡಿ ನೋಡೋಣ. ಲೆಕ್ಕ ಮಾಡತ್ತಾಳ ನೋಡಿ. ಸಾರಿ, ಈ ಕಡೆಯಿಂದ ಮಾಡಬೇಕಲ್ಲ ಅಧ್ಯಾಯ.
Five two
ಇದು ಕೂಡ್ಸೋದು ಇದು ಈ ಕಡೆಯಿಂದ ಮಾಡಬೇಕಲ್ಲ. ಈ ಕಡೆಯಿಂದ ಯಾವತ್ತೂ ಮಾಡಬಾರ್ದು, ಈ ಕಡೆಯಿಂದ ಮಾಡಬೇಕು, ಹೌದಿಲ್ಲ? ಹಾಂ, ಈ ಕಡೆಯಿಂದ ಹಿಂಗೆ ಫಸ್ಟ್ ಈ ಕಡೆಯಿಂದ ಮಾಡಬೇಕು.
one four one two three four
ಎಷ್ಟಾಯ್ತು?
one two three four five.
Yes, good. ಇಲ್ಲೇ ಐತ್ಲಾ, ಇಲ್ಲಿ ಬರಿಬೇಕು. ನೀ ಎಲ್ಲ ಬರೆಯತ್ತಿ? ಕನ್ಫ್ಯೂಸ್ ಆಗ್ಬಿಟ್ಟಾಳ ಅದ್ಯಾ, ಅದಿಲ್ಲ. Five two
Five two one two three four seven.
ಹ್ಞೂ ಗಾಳಿ ಹಾರತೈತಿ. ಹಾಂ, ಎಸ್. ನೆಕ್ಸ್ಟ್ ಕಳಿಯೋದದು. ಐದ್ರಾಗ ಎಷ್ಟು ಕಳಿಬೇಕು?
ಐದ್ರಾಗ ಮೂರು ಕಳದ್ರ ಐದ್ರಾಗ ಮೂರು ಕಳದ್ರ ಐದು.
ಕಳಿ ನೋಡೋಣ. ಐದ್ರಾಗ ಮೂರು ಎಷ್ಟು ಉಳೀತು? ಹಾಂ, ಐದರಲ್ಲಿ ಅಷ್ಟು ಐದು ಬೆಳ್ಳಿ ಇಟ್ಕೊ ನೀ. ಐದು ಬೆಳ್ಳಿ ಇಲ್ಲ, ಇದು ಮೂರು ಕಳಿ. ಅದ್ರಾಗ ಎಷ್ಟು ಉಳೀತ? ಮತ್ತೆ ಎರಡು ಬರಿಲ್ಲ, ಅದು ಹಂಗೆ ಆರ್ತೈತೆ ತಗೋ.
ಕಳದ್ರ ಎರಡು.
ಮತ್ತು ಮೂರಾಗ ಎಷ್ಟು ಕಳಿಬೇಕು?
ಮೂರ್ತಾಗ ಎರಡು ಕಳದ್ರ
ಹಾಂ, ಮೂರು ಬೆಳ್ಳಿ.
ಎರಡು.
ಆಯ್, ಮೂರು ಬೆಳ್ಳಿ ಇಟ್ಕೊ, ಮೂರು ಬೆಳ್ಳಿ ಇಟ್ಕೊ. ಎರಡು ಕಳಿ, ಎಷ್ಟು ಉಳೀತು?
ಒಂದು.
ಹಾಂ, ಲಕ್ಷ ಕೊಟ್ಟು ಮಾಡಬೇಕಲ್ಲ. ನೋಡ್ರಿ ಲೆಕ್ಕ ಹೆಂಗೆ ಮಾಡ್ಯಾಳೆ. ಎಸ್, ಗುಡ್. ಹಿಂಗೆ ಮತ್ತೆ ಬೇರೆ ಬೇರೆ ಥರ ಲೆಕ್ಕ ಹಾಕ್ಕೊಡ್ತೀನಿ, ಮಾಡಬೇಕು ಆತ. ಬಾಯ್. ನೋಡಿದ್ರಲ್ಲ ನಮ್ಮ ಯು ಕೆ ಜಿ ಹುಡುಗಿ ಎಷ್ಟು ಶಾಣೆ ಆಗತ್ತಾಳಂತ. ಈಗ ಹೋಗೋದು U K G, L K G pass ಆಗಿಬಿಟ್ಟು ಎಷ್ಟು ಶಾಣೆ ಆಗತ್ತಾಳ ಅಂತ ನೋಡಿದ್ರಲ್ಲ. ಸೊ ನೀವು ಕೂಡ ಹಿಂಗೆ ಅಭ್ಯಾಸ ಮಾಡಿರಿ, ನೀವು ಕೂಡ ಹಿಂಗೆ ಶಾಣೆ ಆಗ್ರಿ, ನೀವು ಕೂಡ ಟ್ಯೂಷನ್ ಹೋಗ್ರಿ. ಟ್ಯೂಷನ್ ಹೋಗೋಕೆ ಆಗದೆ ಇರೋರು ಮನೆಯಲ್ಲಿ ಪ್ರಾಕ್ಟೀಸ್ ಮಾಡಿರಿ. ನಿಮ್ಮ ತಂದೆ ತಾಯಿ ಇರ್ತಾರೆ, ಅವ್ರ ಕಡೆ ಹೇಳಿಸ್ಕೊರಿ, ಅವ್ರು ಹೇಳಿದ ಮಾತು ಕೇಳಿರಿ, ಅವರೇ ಹೇಳ್ಕೊಡ್ತಾರೆ. ಎಲ್ಲರೂ ಅಭ್ಯಾಸ ಮಾಡಿರಿ ಚಂದಂಗೆ. ಎಲ್ಲರಿಗೂ ಬಾಯ್, ನಮಸ್ಕಾರ.